IPL ರೀತಿಯಲ್ಲೇ ಬರುತ್ತಿದೆ ಮತ್ತೊಂದು 20-20 ಲೀಗ್. ಈ ಲೀಗ್ನಲ್ಲಿ ಆರು ತಂಡಗಳು ಭಾಗವಹಿಸಲಿದ್ದು, ಒಟ್ಟು 40 ಪಂದ್ಯಗಳು ನಡೆಯಲಿವೆ. ಇದರಲ್ಲಿ 33 ಪುರುಷರ ಪಂದ್ಯ ಹಾಗೂ 7 ಮಹಿಳಾ ಪಂದ್ಯಗಳು ನಡೆಯಲಿವೆ. ಸದ್ಯ ಈಗಾಗಲೇ IPL ಮಾದರಿಯಲ್ಲಿ ಕರ್ನಾಟಕ, ತಮಿಳುನಾಡು, ಆಂಧ್ರಪ್ರದೇಶ, ಸೌರಾಷ್ಟ್ರ, ಪಂಜಾಬ್ ಸೇರಿ ಹಲವು ರಾಜ್ಯಗಳಲ್ಲಿ 20-20 ಲೀಗ್ ನಡೆಯುತ್ತಿದೆ. ಇದೀಗ ಇದೇ ಮೊದಲಿಗೆ ದೆಹಲಿ ಪ್ರೀಮಿಯರ್ ಲೀಗ್ ಆರಂಭವಾಗುತ್ತಿದೆ. ಮೊದಲ ಸೀಸನ್ನ ಕಾರ್ಯಾಚರಣೆಯ ಕೆಲಸವನ್ನು ದೆಹಲಿ ಮತ್ತು ಜಿಲ್ಲಾ ಕ್ರಿಕೆಟ್ ಸಂಸ್ಥೆ ಆರಂಭಿಸಿದೆ. ಆಗಸ್ಟ್ 17ರಿಂದ ಈ ಪಂದ್ಯಗಳು ಆರಂಭವಾಗಲಿದೆ. ಸ್ನೇಹಿತರೆ, ಇನ್ನು DPLನ ಮೊದಲ ಸೀಸನ್ನಲ್ಲಿ ಒಟ್ಟು 40 ಪಂದ್ಯಗಳು ನಡೆಯಲಿದೆ. ಪುರುಷರಿಗೆ 33 ಪಂದ್ಯಗಳು ಮತ್ತು ಮಹಿಳೆಯರಿಗೆ 7 ಪಂದ್ಯಗಳು ನಡೆಯಲಿವೆ. ಇನ್ನು ಇದರಲ್ಲಿ ಆರು ಟೀಮ್ಗಳು ಇರುತ್ತವೆ. West Delhi Lions, North Delhi Strikers, South Delhi Super Stars, Puravi Delhi Six, Delhi Kings ಮತ್ತು ಈಸ್ಟ್ ದೆಹಲಿ ರೈಡರ್ಸ್ ತಂಡಗಳು ಭಾಗವಹಿಸಲಿವೆ. ಆಗಸ್ಟ್ 17ರಿಂದ ಲೀಗ್ ಪ್ರಾರಂಭವಾಗಲಿದೆ. ಎಲ್ಲ ಪಂದ್ಯಗಳನ್ನು ಸ್ಪೋರ್ಟ್ಸ್ 18 ಮತ್ತು ಜಿಯೋ ಸಿನಿಮಾ ಲೈವ್ನಲ್ಲಿ ಇದನ್ನು ನೋಡಬಹುದು. ಸ್ನೇಹಿತರೆ, ನೀವೇನಾದರೂ IPL ಮ್ಯಾಚ್ಗಳನ್ನು ಮಿಸ್ ಮಾಡಿಕೊಳ್ಳುತ್ತಿದ್ದರೆ ಖಂಡಿತವಾಗಿಯೂ ಈ DPL ಮ್ಯಾಚ್ಗಳನ್ನ ವೀಕ್ಷಿಸಬಹುದು.